ಇದೇ ಫೆಬ್ರವರಿ ಹದಿನೇಳರಂದು ಜಿಲ್ಲೆಯ ಎಲ್ಲ ತಾಲೂಕು ಹಾಗೂ ಗ್ರಾಮ ಮಟ್ಟದ ಸರ್ಕಾರಿ ಕಚೇರಿಗಳಲ್ಲಿ ಹನ್ನೆರಡನೇ ಶತಮಾನದ ಮಹಾಗುರು ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ತಿಳಿಸಿದರು.
ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರ ಅನಾವರಣ ಮಾಡುವ ಸಂಬಂಧ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಮಾತನಾಡಿದ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಹನ್ನೆರಡನೇ ಶತಮಾನದ ಮಹಾಗುರು ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು, ಏಕಕಾಲದಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಅನಾವರಣಗೊಳಿಸುವ ಉದ್ದೇಶದಿಂದ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಮಟ್ಟದಲ್ಲಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಅನಾವರಣಗೊಳಿಸಲಿದ್ದು, ಜಿಲ್ಲೆಯ ಕಲಾಮಂದಿರದಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಆಚರಿಸಲಿದ್ದು, ಎಲ್ಲಾ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿಕೊಂಡರು. ಸಭೆಗೆ ಆಗಮಿಸಿದ ವಿವಿಧ ಸಂಘ ಸಂಸ್ಥೆಗಳು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು.
ಎಲ್ಲರೂ ಬರ್ತಾರೆ. ಈಗ ಅದಕ್ಕಾಗಿಯೇ ನಾನು ಅದನ್ನೇ ಕೇಳಿದೆ, ಎಲ್ಲ ಸಮಾಜದವ್ರಿಗೂ ಇವತ್ತು ಮೆಸೇಜ್ ಮುಟ್ಟಿಸ್ಯಾರೆ, ಒಬ್ಬರಿಗೆ ಅಲ್ಲ. ಆ, ಬಸವಣ್ಣ ಒಂದು ಸಮುದಾಯಕ್ಕಲ್ಲ.
ವಾಗಿ ಸರ್ಕಾರಕ್ಕೆ ಬಸವಣ್ಣನವರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂಬುದಾಗಿ ಇದನ್ನ ಆಚರಣೆಗೆ ತರಲಿಕ್ಕೆ ಮುಂಚೂಣಿಯಲ್ಲಿ ಯೋಜನೆಯನ್ನು ಕೈಗೊಂಡಿರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಬಸವಣ್ಣನವರು ವಿಶ್ವಮಾನ್ಯ ವ್ಯಕ್ತಿತ್ವ. ರಾಧಾಕೃಷ್ಣ ಅವರು ಹೇಳಿದ ರೀತಿಯಲ್ಲಿ ದೀನ ದಲಿತರ ಎಲ್ಲ ವರ್ಗದವರ ಏಳಿಗೆಗೆ ಎಲ್ಲ ಸಮಾಜದ ಕಾಯಕ ಜೀವಿಗಳನ್ನು ಒಂದೆಡೆಗೆ ಸೇರಿಸಿ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟನ್ನು ಮಾಡಿಕೊಟ್ಟ ಉದ್ದೇಶ ಇಡೀ ಜಗತ್ತಿಗೆ ಮಾದರಿ. ಅದನ್ನು ಕರ್ನಾಟಕ ಸರ್ಕಾರ ಗುರುತಿಸಿ ಬಸವಣ್ಣನವರನ್ನು ಕರ್ನಾಟಕದಲ್ಲೇ ಹುಟ್ಟಿದ್ರಿಂದ, ಕನ್ನಡದಲ್ಲೇ ವಚನ ಸಾಹಿತ್ಯಗಳಿರೋದ್ರಿಂದ ಕನ್ನಡ ನಾಡಿಗೆ ಬಸವಣ್ಣನವರು ಅಂದರೆ ಒಂದು ಕೀರ್ತಿಯ ಎಂದು ಮುಕುಟ ಮಣಿ ಇದ್ದಾಗೆ ಅಂಥ ಒಂದು ಬಸವಣ್ಣನವರನ್ನು ಗುರುತಿಸಿದ್ದಕ್ಕೆ ಸರ್ಕಾರಕ್ಕೆ ಪುನಃ ಅಭಿನಂದನೆ.
ಸರ್ಕಾರದ ನಿರ್ದೇಶನದಂತೆ ಹನ್ನೆರಡನೇ ಶತಮಾನದ ಮಹಾಗುರು ಜಗಜ್ಯೋತಿ ಶ್ರೀ ಬಸವಣ್ಣನವರ ನವರನ್ನು ಸರ್ಕಾರ ಈಗಾಗಲೇ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಲಿರುವ ಹಿನ್ನೆಲೆಯಲ್ಲಿ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಏಕಕಾಲಕ್ಕೆ ಅವರ ಭಾವಚಿತ್ರವನ್ನು ಅನಾವರಣಗೊಳಿಸುವ ನಿ ಗೊಳಿಸಲು ನಿರ್ದೇಶಿಸಿರುವ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾಡಳಿತವೂ ಸಹ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹಾಗೂ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಈ ಅನಾವರಣ ಕಾರ್ಯಕ್ರಮವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಆಯೋಜಿಸಿದ್ದು, ಅಲ್ಲದೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಹನ್ನೊಂದು ಗಂಟೆಗೆ ಕುವೆಂಪು ಕಲಾಮಂದಿರದಲ್ಲಿ ನಾವು ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ರವರ ರನ್ನು ಒಳಗೊಂಡಂತೆ ಆಯೋಜಿಸಿರ್ತೇವೆ. ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಯಾಗಿ ನಾನು ಚಿಕ್ಕಮಗಳೂರು ಸಾರ್ವಜನಿಕರಿಗೂ ಸಹ ಆವತ್ತು ಕುವೆಂಪು ಕಲಾಮಂದಿರದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೋರುತ್ತೇನೆ.